ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ನಿನ್ನೆ ವ್ಲಾಗ್ನ ಶೇರ್ ಮಾಡ್ಕೋಬೇಕಾಗಿತ್ತು, ಆದರೆ ಮಿಸ್ ಆಗಿ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕೆಲಸಗಳಿದ್ವು, ಹಾಗಾಗಿ ಬೇರೆ ಕಡೆ ಹೋಗಿದ್ವಿ, ಅದಕ್ಕೋಸ್ಕರ ಶೇರ್ ಮಾಡ್ಕೊಳಕ್ಕಾಗಿಲ್ಲ. ತುಂಬ ಜನ ಮಿಸ್ ಮಾಡ್ಕೊತಾ ಇದ್ದೀರಾ ನನ್ನ ವ್ಲಾಗ್ಸ್ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಕಾಮೆಂಟ್ಸ್ ಮಾಡ್ತಾ ಇದ್ದೀರಾ, ಸಿಸ್ ನೀವು ವ್ಲಾಗ್ಸ್ನ ಅಪ್ಲೋಡ್ ಮಾಡಿ ಬೇಗ ಅಂತಂದು ಹೇಳ್ಬಿಟ್ಟು. ಸೊ ಆದಷ್ಟು ಬೇಗ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ಒಂದು ಅಂದರೆ ನ್ಯಾಚುರಲ್ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಈಗ ನಾವು ಅಮ್ಮವ್ರ ಮನೆ ಹತ್ರ ಬಂದೆ. ಬೆಳಿಗ್ಗೆ ಎದ್ದಿದ ತಕ್ಷಣ ನೋಡಿ ಅದು ಸ್ವಲ್ಪ ಬೂಸ ನೆನೆಸಿದ್ರೆ ಹಸುಗಳಿಗೆ, ಆ ಕೋಳಿಗಳೆಲ್ಲ ತಿಂತಾ ಇದ್ದಾವೆ ತಗೊಂಡು. ಅಷ್ಟೇ, ಈ ಬೂಸ ಅಂದರೆ ಅವಕ್ಕೆ ಏನು ಇಷ್ಟನೋ ಗೊತ್ತಿಲ್ಲ, ಹಸುಗಳು ತಿನ್ನೋ ಬೂಸನ ತುಂಬ ಚೆನ್ನಾಗಿ ತಿಂತವೆ ಅವೂ. ಅದು ತಿಂತಾ ಇರ್ತಾವಲ್ಲ, ಅವು ಸ್ವಲ್ಪ ಚೆನ್ನಾಗೇ ಬರ್ತವೆ ಕೋಳಿಗಳು ನೋಡೋದಕ್ಕೂ. ಈಗ ಬಂದಿದ ತಕ್ಷಣ ಬೆಳಿಗ್ಗೆ ನನ್ನ ತಮ್ಮ ಸ್ವಲ್ಪ ನೈಟ್ ಎಲ್ಲ ಮಳೆ ಬಂದಿತ್ತು, ಅಂದರೆ ಒಂದು ನಾಲ್ಕು ಗಂಟೆ ಐದು ಗಂಟೆ ಹಂಗೆ ಬಂದಿತ್ತು ಮಳೆ. ಮತ್ತು ಬೆಳಿಗ್ಗೆ ಎದ್ದಿದ ತಕ್ಷಣ ಏನು ಅಷ್ಟಾಗಿ ಮಳೆ ಏನು ಕಾಣಿಸ್ಲಿಲ್ಲ. ಸೊ ಈಗ ಹಸುಗಳೆಲ್ಲ ಹಾಲು ಕರಿಯೋಣ ಅಂತ ಹೇಳ್ಬಿಟ್ಟು ನನ್ನ ತಮ್ಮ ಬಂದಿದ್ದು ಹೊರಗಡೆ. ಅದಕ್ಕೆ ನಾನು ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ಆಮೇಲೆ ಹಾಲು ತಗೊಂಡೋಗಿ ಇಲ್ಲಿಂದ ನಾನು ಟೀ ಕಾಫಿ ಮಾಡ್ಕೊಂಡು ಕುಡಿಯೋದು. ನಾವು ನಾವು ಅಮ್ಮರದೇ ಹಸುಗಳೆಲ್ಲ ಇರೋದ್ರಿಂದ ನನಗೆ ಹಾಲು ತಗೊಳ್ಳೋ ಇದು ಅವಶ್ಯಕತೆ ಇಲ್ಲ ದುಡ್ಡಿಗೆ, ನಾವು ಅಮ್ಮರೇ ಕೊಟ್ಬಿಡ್ತಾರೆ ಹಾಲು. ಇನ್ನೂ ಮಲಗಿದ್ದಾರೆ ನೋಡ್ರಿ, ಮಾನ್ವಿಕ್ ಈ ಕಡೆ, ನಮ್ಮಮ್ಮ ಆ ಕಡೆ, ಒಳಗಡೆ ಲಾಸ್ಯ ಎಲ್ಲರೂ ಮಲಗಿದ್ದಾರೆ. ನಾನು ಒಂದು ಆರೂವರೆ ಆಗಿತ್ತು. ಇವರು ಸ್ವಲ್ಪ ನೈಟ್ ಲೇಟಾಗಿ ಮಲಗ್ತಾರೆ ಟಿ ವಿ ಎಲ್ಲ ನೋಡ್ತಾ, ಅದಕ್ಕೋಸ್ಕರ ಬೆಳಗ್ಗೆ ಟೈಮ್ ಸ್ವಲ್ಪ ಲೇಟಾಗಿ ಎದ್ದೇಳ್ತಾರೆ. ನಮ್ಮ ರೋಜನೂ ನನ್ನ ತಮ್ಮ ಎದ್ಬಿಟ್ಟು ಎಲ್ಲ ಕೆಲಸಗಳು ಮಾಡ್ತಾ ಇರ್ತಾರೆ. ನಮ್ಮಮ್ಮ ಅವರೇ ಹಸುಗಳು ಮೇಯಿಸೋದ್ರಿಂದ ಸ್ವಲ್ಪ ಅವ್ರಿಗೆ ಮೈ ಕೈ ನೋವು ಅಂತಂದು ಹೇಳ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡ್ತಾ ಇರ್ತಾರೆ ಬೆಳಗ್ಗೆ ಟೈಮು. ಈಗ ನೋಡಿ ನನ್ನ ತಮ್ಮ ಈ ಹಸುಗಳೆಲ್ಲ ಹಾಲು ಕರೆದು ಮತ್ತೆ ಅವ್ನು ಕೆಲ್ಸಕ್ಕೆ ಹೋಗ್ತಾನೆ. ಇವನಂತೂ ಒಂದು ಸ್ವಲ್ಪ ರೆಸ್ಟ್ ಆಗಿರಲ್ಲ, ಅಷ್ಟು ಕೆಲಸ ಮಾಡ್ತಾ ಇರ್ತಾನೆ. ಸೊ ಯಾಕಂದರೆ ಅಷ್ಟು ಬುದ್ಧಿವಂತ, ಬುದ್ಧಿವಂತರೇ ಅಷ್ಟು ಕೆಲಸ ಮಾಡೋದು. ದಡ್ರೆ ಏನೋ ಏನು ಬಿಡು ನೋಡ್ಕೊಳ್ಳೋಣ ಅನ್ನೋ ಥರ ಇರ್ತಾರೆ, ಇವನು ಹಂಗಲ್ಲ. ಸೊ ಒಂದು ಹಾಫ್ ಆನ್ ಅವರ್ ಟೈಮ್ ಸಿಕ್ಕಿದ್ರು ಏನಾದರೂ ಒಂದು ಕೆಲಸ ಹುಡ್ಕೊಂಡಿರ್ತಾನೆ ಅದರಲ್ಲಿ, ಆ ಥರ ಬುದ್ಧಿ. ಸೊ ಇರಲಿ, ಒಳ್ಳೆ ಬುದ್ಧಿ ಇದ್ರೇ ಖುಷಿ ಪಡ್ಬೋದು. ಆಮೇಲೆ ಏನಾದರೂ ಕೆಟ್ಟೋದ್ರೆ ನೋಡೋಕ್ಕಾಗಲ್ವಲ್ಲ, ಚೆನ್ನಾಗಿ ಮಾಡ್ಕೊಂಡು ತಿಂದರೆ ನೋಡ್ಬೋದು, ಪರವಾಗಿಲ್ಲ. ನಮಗೇನು ಆ ಥರ ಏನಿಲ್ಲ, ಆರಾಮಾಗಿ ಯಾರೋ ಒಬ್ಬರು ಚೆನ್ನಾಗಿರ್ತಾರಲ್ಲ ಅನ್ನೋದೊಂಥರ ಖುಷಿ. ಈಗ ಹಾಲೆಲ್ಲ ಹಸುಗಳೆಲ್ಲ ಕರೀತಾವನೆ, ಎಮ್ಮೆ ಏನು ಕರಿಯಲ್ಲ, ಆಗಲೇ ನಿಲ್ಲಿಸಿದೆ ಹಾಲು ಕರಿಯೋದು. ಈಗ ಇದರಿಂದನೇ ನಮಗೆಲ್ಲ ಹಾಲು, ಅದು ಟಬ್ಬು ಹಾಲು ಕರಿಯೋಕ್ಕೆ ಅಂತಂದು ಹೇಳ್ಬಿಟ್ಟು ಚಿಕ್ಕದು ಅದು ರೋಜ ತಗೊಂಡಲ್ಲ ಚಂಬು, ಅದು ಮಾಡ್ಕೊಂಡಿರೋದು. ಆಮೇಲೆ ಇದೇ ನಿಂತ ಚಂಬಲ್ಲಿ ತಗೊಂಡೋದ್ರು ಅಂದ್ಕೋಬೋದು. ಡೈಲಿ ಅದರಲ್ಲೇ ಹಾಲು ಕರಿಯೋದಲ್ಲ, ಹಂಗಾಗಿ ಹಾಲಿನ ಚಂಬೆ ಅದು. ಈಗ ಅದರಿಂದ ಅವಳೊಂದು ಸ್ವಲ್ಪ ತಗೊಂಡು ನನಗೊಂದು ಸ್ವಲ್ಪ ಹಾಕ್ತಾಳೆ, ಟೀ ಮಾಡ್ಕೊಂಡು ಕುಡಿಯೋದು ಇದರಿಂದ. ಈ ಥರ ನಮ್ಮದು ಬೆಳಿಗ್ಗೆ ಎದ್ದಿದ ತಕ್ಷಣ ಇದಂತೂ ರೊಟೀನಾಗಿರುತ್ತೆ. ಇದು ನೋಡಿಸ್ತಾ ಇದ್ರೆ ನಮ್ಮಮ್ಮ, ಬಿಡಮ್ಮ ಇದೆಲ್ಲ ಏನು ತೋರಿಸ್ತೀಯಾ, ನಮ್ಮ ಮನೆ ಏನು ಚೆನ್ನಾಗಿಲ್ಲ ಅಂತಂದು ಹೇಳ್ತಾ ಇತ್ತು. ಏನು ಪರವಾಗಿಲ್ಲ, ನಮ್ಮ ಮನೆಗಳು ನೋಡಿ ಇಷ್ಟಪಟ್ಟಿರೋದು ತುಂಬ ಜನ ವೀಡಿಯೋಸ್ ನೋಡ್ತಾವ್ರೆ. ಏನು ಅರಮನೆಗಳಲ್ಲಿ ವೀಡಿಯೋ ಮಾಡಿದ್ರೆ ಎಲ್ಲ ನೋಡೋದು, ನಮ್ಮಂಥ ಬಡವ್ರ ವೀಡಿಯೋಸು ನೋಡ್ತಾರೆ, ಸುಮ್ಮನೆ ಇರು ಅಂತಂದು ಹೇಳಿದ್ರೆ ನಗ್ತಾ ಇತ್ತು ನಮ್ಮಮ್ಮ. ಏನಂತ್ಕೊಂತಾರೆ, ನೀನೆಲ್ಲ ಸಿಟಿಯಲ್ಲಿರೋರಿಗೆಲ್ಲ ಇಂಥ ಮನೆಗಳು ನೋಡಿಸ್ತೀಯಾ ಅಂತಂದು ಅಂತೈತೆ ನಮ್ಮಮ್ಮನ. ಪಾಪ ಅಷ್ಟಾಗಿ ಇದಿಲ್ಲ, ಗೊತ್ತಾಗಲ್ಲ.
ಅದು ವೀಡಿಯೋಸ್ ನಾನು ವ್ಲಾಗ್ಸ್ ಮಾಡ್ತಿರೋದು ಅವ್ರಿಗೆ ಏನು ಗೊತ್ತು ಪಾಪ, ಮೊಬೈಲ್ ಬಗ್ಗೆನೇ ಗೊತ್ತಿಲ್ಲ. ಹಂಗೆ ಅನ್ನತ್ತೆ, ಏನಿಲ್ಲ ಸುಮ್ಮನೆ ನಮ್ಮ ಹಂಗೆ ಇಷ್ಟಪಡ್ತಾರೆ ಅಂತಂದೇಳಿ ನಾನು ವೀಡಿಯೋ ಮಾಡ್ಕೊತ ಇದ್ದೆ. ಅಷ್ಟರಲ್ಲಿ ಒಂದು ಹನ್ನೊಂದು ಹನ್ನೊಂದುವರೆ ಆಗಿತ್ತು. ಈಗ ಹಳೇದು ನಮ್ಮಮ್ಮ ನಾವು ಚಿಕ್ಕಂದಿನಿಂದ ನೋಡ್ತಿದ್ದೀವಿ, ಹಳೆ ಕಬ್ಬಣ ಅಂತೆ, ಇಲ್ಲ ಏನಾದರೂ ಹಳೆ ಪ್ಲಾಸ್ಟಿಕ್ಕು ಇಂಥ ವೇಸ್ಟ್ ಆಗಿರ್ತಾವಲ್ಲ ಅಂಥವು ಹಾಕ್ಬಿಡೋದು, ತಟ್ಟೆಗಳಂತೆ ಚಂಬುಗಳಂತೆ ಈ ಥರ ತಗೊಳ್ಳೋದು ಮನೆಗೆ. ಅದಕ್ಕೆ ಇವರು ಆಟೋದವ್ರು ಬಂದಿದ್ದರು, ಹಳೇದೆಲ್ಲ ಹಾಕ್ಬಿಟ್ಟು ಈಗ ತಟ್ಟೆಗಳು ಮತ್ತು ಆ ಥರ ಬಾಣಲಿ ಏನಾದರೂ ಒಗ್ಗರಣೆದೆಲ್ಲ ಮಾಡ್ಕೊಳ್ಳೋಕ್ಕೆ ಬೌಲ್ ಅದೆಲ್ಲ ತೊಗೊತಾ ಇದ್ರು. ನಾನು ಸ್ಟೀಲಿನ ತಗೋಬೇಡ, ಅದು ಸ್ವಲ್ಪ ಸ್ಟವ್ ಮೇಲೆ ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಅಡುಗೆ ಮಾಡಿದ್ರೆ ಸ್ವಲ್ಪ ಕರ್ಗಾಗುತ್ತಲ್ಲ, ಸೊ ಸಿಲ್ವರಲ್ಲಿ ಚಿಕ್ಕ ತಗ ಏನಕ್ಕಾದ್ರೂ ಒಗ್ಗರಣೆ ಟೈಪ್ ಹಾಕೋದಕ್ಕೆ ಅಂದರೆ ಅವರು ಇಲ್ಲ ಚಿಕ್ಕದಿಲ್ಲ ಈ ಥರ ದೊಡ್ಡದೈತೆ ಅಂದರು. ನಾನು ಅಷ್ಟು ದೊಡ್ಡ ವಿಧಾನ ಅಮ್ಮರ ಮನೆಯಲ್ಲಿ ಬೇಡ ಬಿಡು ಅದೇ ತಗ ಸ್ಟೀಲಿಂದೆ ಕ್ಲೀನಾಗಿ ಇಟ್ಕೊ ಅಂತಂದು ಹೇಳಿದೆ. ಸರಿ ಅಂತಂದು ಹೇಳ್ಬಿಟ್ಟು ಮತ್ತೆ ಇದನ್ನ ವಾಪಸ್ ಕೊಟ್ಟು ಮತ್ತೆ ಸ್ಟೀಲಿಂದ ತಗೊಂಡ್ಲು. ಹೀಗೆ ಏನಾದರೂ ಒಂದು ಬಂದಾಗ ಈ ಥರ ತಗೊತಾನೇ ಇರ್ತಾರೆ. ಅದರಲ್ಲಿ ನನಗೂ ಎರಡು ಕೊಟ್ಲು ನಮ್ಮಮ್ಮ ತಟ್ಟೆ. ಇನ್ನು ಸೊಸೆಗೆ ಒಬ್ಳಿಗೆ ಕೊಟ್ಟರೆ ನನ್ನ ಮಗಳೇನೋ ಅಂದ್ಕೊಂತಾಳೋ ಅಂತ ಹೇಳ್ಬಿಟ್ಟು ಮನಸ್ಸಲ್ಲಿ ಆ ಥರ ಬಂದಿದೆ ನಮ್ಮಮ್ಮನಿಗೆ, ಅದಕ್ಕೋಸ್ಕರ ನನಗೂ ಕೊಟ್ಲು. ನಾನು ಒಂದೆರಡು ತಗೊಂಡೋದೆ ಮನೆಗೆ ತಟ್ಟೆಗಳು. ಇವರು ನಮ್ಮ ಪಕ್ಕದೂರವರು, ಓಬಳಾಪುರದವ್ರು ಇವರು. ಅಣ್ಣ ಕೇಳ್ತು, ಏನಕ್ಕ ವೀಡಿಯೋ ಮಾಡ್ತಿದೀಯಾ ಅಂತಂದು, ಇಲ್ಲಿ ಈ ಥರ ಯೂಟ್ಯೂಬ್ ಇನ್ಸ್ಟಾಗ್ರಾಮ್ಗೆ ಹಾಕ್ತೀನ ನಾನು ವೀಡಿಯೋಸ್ ಅಂತಂದು ಹೇಳಿದ್ರೆ, ಹೌದಾ ಸರಿ ತಗೊಳಕ್ಕ ನಮ್ದು ಅಂತ ಅಂದರು. ಈ ಥರ ಏನಾದರೂ ಒಂದು ಎಂಕರೇಜ್ ಮಾಡಿದ್ರೆ, ಸಪೋರ್ಟ್ ಮಾಡಿದ್ರೆ ನಮಗೂ ಒಂಥರ ಖುಷಿ ಆಗುತ್ತೆ. ಸ್ವಲ್ಪ ಜನ ಇಲ್ಲ ತಗೋಬೇಡಿ ಅಂತಂದು ಹೇಳ್ಬಿಡ್ತಾರೆ, ಆವಾಗ ನಿಮಗೂ ಈ ಥರ ವೀಡಿಯೋಸ್ ನೋಡೋಕ್ಕಾಗಲ್ಲ. ಇವರೇನೋ ತಗೊಳ್ಳಿ ಆಯಿತು ಪರವಾಗಿಲ್ಲ, ನಮ್ಮ ನಾವು ಸ್ವಲ್ಪ ವೀಡಿಯೋದಲ್ಲಿ ಬರ್ತೀವಿ ಅಂದರು. ನನಗೂ ತುಂಬ ಖುಷಿ ಅನ್ನಿಸ್ತು. ಹಾಗೆ ನಾವು ತಗೊಂಡ್ರೆ ನಮ್ಮ ಅಕ್ಕದ ಪಕ್ಕದ ಮನೆಯವರು ಸುಮ್ಮನೆ ಇರ್ತಾರೆ, ಅವರು ತಗೊಂಡು ಬಂದರು ಎಲ್ಲ ಹಳೇದೆಲ್ಲ ತಗೊಂಡು ಬಂದು ಹಾಕಿ ಅವರು ಈ ಥರ ಒಂದು ಪಾತ್ರೆಗಳು ಏನೋ ತಗೊಂಡ್ರು ಅವರು. ಹಾಗೆ ಹಳ್ಳಿಯಲ್ಲಿದ್ದರೆ ಈ ಥರ ಒಬ್ರು ನೋಡಿ ಒಬ್ಬರು ಅವ್ರು ತಗೊಂಡ್ರು ಅಂತ ನಾವು, ನಾವು ತಗೊಂಡ್ರು ಅಂತ ಅವರು. ಸೊ ಈ ಥರ ತುಂಬ ಚೆನ್ನಾಗಿರುತ್ತೆ ಕಾಂಪಿಟೇಷನ್ ಆಗಿ. ಒಬ್ಬರು ಐದು ಗಂಟೆಗೆ ಎದ್ದರೆ ಅಯ್ಯೋ ಅವ್ರು ಐದು ಗಂಟೆಗೆ ಎದ್ರು ನಾವು ಇನ್ನೂ ಎದ್ದಿಲ್ಲ ಅಂತ ಹೇಳ್ಬಿಟ್ಟು ಬೇಗ ಎದ್ದೇಳೋದು ಒಳ್ಳೆ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ನಮ್ಮ ಹಳ್ಳಿ ಲೈಫ್ ಸ್ಟೈಲ್ ನೋಡೋದಕ್ಕೆ. ಹಾಗೆ ಇದೆಲ್ಲ ಕಬ್ಬಣ ಎಲ್ಲ ತೂಕ ಮಾಡ್ಕೊಂಡು ಎಷ್ಟೆಷ್ಟಕ್ಕೋ ತಗೊಂಡ್ರು. ನಾನು ಸ್ವಲ್ಪ ವೀಡಿಯೋ ಮಾಡ್ಕೊತ ಇದ್ನಲ್ಲ, ಹಂಗಾಗಿ ನೋಡ್ಕೊಳಕ್ಕಾಗಲಿಲ್ಲ ಅಷ್ಟೇ. ಈಗ ನಾನು ಮನೆ ಕಡೆ ಹೊರಟೆ. ನಮ್ಮ ಅಮ್ಮರ ಮನೆಯಿಂದ ಸ್ವಲ್ಪ ದೂರ ಅಷ್ಟೇ ನಮ್ಮ ಮನೆ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಹಾಗೆ ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಯ್ ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ನಮ್ಮ ಮನೆಯವರು ಟ್ರಿಪ್ ಹೋಗ್ಬಿಟ್ಟು ಟೂ ಡೇಸ್ ಆಯಿತು. ಸೊ ತುಂಬ ಬೇಜಾರು ಅನ್ನಿಸ್ತಾ ಇದೆ ಮನೆಯಲ್ಲಿ. ನಾನು ಸ್ಯಾರಿ ಹಾಕೊಂಡು ಏನಕ್ಕೆ ವಿಡಿಯೋ ಮಾಡ್ತೀನಿ ಅಂದರೆ, ನನಗೆ ಇನ್ಸ್ಟಾದಲ್ಲಿ ಒಂದು ಪ್ರಮೋಷನ್ ವಿಡಿಯೋ ಬಂದಿತ್ತು ಜ್ಯುವೆಲರಿದು. ಸೊ ಹಂಗಾಗಿ ಅದ್ರ ಬಗ್ಗೆ ಸ್ವಲ್ಪ ವಿಡಿಯೋ ಮಾಡ್ತಾ ಇದ್ದೆ. ಅದನ್ನು ಮಾಡಿಬಿಟ್ಟು ಸೊ ಅದೇ ಡ್ರೆಸ್ಸಲ್ಲೇ ಒಂದು ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಕೂತಿದ್ದೀನಿ. ಆಮೇಲೆ ಅವರು ಇದು ಟ್ರಿಪ್ಪನ್ನು ಕಳಿಸ್ಬಿಟ್ಟು ಇವರು ಆರಾಮಾಗಿ ಡ್ರೆಸ್ಸಿಂಗ್ ಮಾಡ್ಕೊಂಡು ಓಡಾಡ್ತಾವ್ರೆ ಅಂತ ಅಂದ್ಕೋಬೋದು ನೀವು ನೋಡೋರು. ಸೊ ಆ ರೀತಿ ಏನಲ್ಲ, ಸ್ವಲ್ಪ ವಿಡಿಯೋ ಇತ್ತು ಅದ್ರ ಬಗ್ಗೆ ಮಾತ್ರ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ಒಂದು ಹೇಳಿದ್ರೆ ಕ್ಲಾರಿಟಿ ಇರುತ್ತಲ್ಲ, ಮತ್ತೆ ತಲೆಯಲ್ಲಿ ಏನೇನೋ ಓಡ್ಬಿಡುತ್ತೆ ನೋಡೋರಿಗೆ ವಿಡಿಯೋ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಅವರು ಹೋಗ್ಬಿಟ್ಟು ಟ್ರೈನಲ್ಲೇ ಹೋಗಿರೋದು.
ಇಲ್ಲಿ ಹಿಂದೂಪುರದಿಂದ ಮತ್ತು ಉಜ್ಜಯಿನ್ ಅಲ್ಲಿವರೆಗೂ ಹೋಗಿರೋದು ಟ್ರೈನಲ್ಲಿ. ಸೊ ಎರಡು ದಿನ ಜರ್ನಿನೇ ಆಗಿದೆ. ನಿನ್ನೆ ಅಂದರೆ ನಿನ್ನೆ ನೈಟ್ ಅವರು ಅಲ್ಲಿ ಇದಾಗಿರೋದು, ಹೋಗಿರೋದು ಉಜ್ಜಯಿನ್ಗೆ. ಹೋಗ್ಬಿಟ್ಟು ಸ ನೈಟು ಒಂದು ರೂಮ್ ತಗೊಂಡು ಅಲ್ಲೇ ಆಲ್ಟ್ ಆಗಿದ್ದಾರೆ. ಅದಾದಮೇಲೆ ನಲವತ್ತೇಳು ಜನ ಹೋಗಿರೋದು ನಮ್ಮೂರಿಂದ. ಸೊ ಅದಾದಮೇಲೆ ಮತ್ತೆ ಬೆಳಿಗ್ಗೆ ಹೋಗ್ಬಿಟ್ಟು ಅಲ್ಲಿ ದೇವಸ್ಥಾನ ಎಲ್ಲ ನೋಡಿ, ಮತ್ತೆ ಸಂಜೆ ಒಂಥರ ಕಾರಂಜಿ ಥರ ಇರುತ್ತಂತೆ. ಅಂದರೆ ನೈಟ್ ಒಂದು ವಿಗ್ರಹಗಳಾಗಿರ್ಬೋದು, ಮತ್ತು ಲೈಟಿಂಗ್ಸ್ದು ಇದು ಕಲರ್ಸ್ ಕಲರ್ಸ್ ಎಲ್ಲ ಮ್ಯೂಸಿಯಂ ಥರ ಇರುತ್ತಲ್ಲ, ಆ ಥರ ಇರುತ್ತಂತೆ. ಅದಕ್ಕೋಸ್ಕರ ನೈಟು ಇಲ್ಲೇ ಇದ್ಬಿಟ್ಟು ಮತ್ತೆ ಬೆಳಿಗ್ಗೆ ಹೊರಡ್ತೀವಿ ಅಂತಂದು ಹೇಳಿದ್ರು. ಅದಕ್ಕೋಸ್ಕರ ನೈಟು ಅಲ್ಲೇ ಇದ್ದು ನನಗೆ ವಿಡಿಯೋ ಕಾಲ್ ಮಾಡಿ ಎಲ್ಲ ತೋರಿಸಿದ್ರು. ಸೊ ಅದನ್ನು ಇದು ಮಾಡೋಕ್ಕಾಗಲ್ಲ, ನಾನು ಅಪ್ಲೋಡ್ ಮಾಡೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಮಾಡ್ತಾ ಇಲ್ಲ. ಅವ್ರು ವೀಡಿಯೋಸ್ ಸೆಂಡ್ ಮಾಡ್ತಾವ್ರು ನನಗೆ, ಆದರೂ ನಾನು ಅಪ್ಲೋಡ್ ಮಾಡೋಕ್ಕಾಗಲ್ಲ. ಇಲ್ಲ ಅಂದಿದ್ರೆ ವಿಡಿಯೋ ಅಪ್ಲೋಡ್ ಮಾಡಿದರೆ ತುಂಬ ಚೆನ್ನಾಗಿರೋದು. ಸೊ ಅವರು ಎಲ್ಲಾದರೂ ಹೊರಗಡೆ ಹೋದಾಗ ನಾನು ಆ ಥರ ಅಪ್ಲೋಡ್ ಮಾಡೋ ಅಷ್ಟು ಇದಿಲ್ಲ ಯೂಟ್ಯೂಬಲ್ಲಿ, ಯಾಕಂದರೆ ವೀಡಿಯೋದಲ್ಲಿ ನಾವೇ ಇರಬೇಕು. ಸೊ ನಾವಿಲ್ಲ ಅಂದರೆ ಅದು ಅಷ್ಟು ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಅಪ್ಲೋಡ್ ಮಾಡ್ತಾ ಇಲ್ಲ ಅಷ್ಟೇ ವಿಡಿಯೋ. ಸೊ ನಾನು ನೋಡ್ತಾ ಇದ್ದೀನಿ, ನಿಮಗೆ ತೋರ್ಸೋಕ್ಕಾಗ್ತಾ ಇಲ್ಲ. ನೆಕ್ಸ್ಟ್ ಟೈಮ್ ತಪ್ಪದೆ ನಾನು ಹೋಗ್ಬಿಟ್ಟು ಸೊ ಎಲ್ಲ ವೀಡಿಯೋಗಳು ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಹಾಗೆ ಇವತ್ತು ಬೆಳಿಗ್ಗೆ ಒಂದು ಒಂಬತ್ತು ಗಂಟೆ ಹಂಗೇನೋ, ಸರಿಯಾಗಿ ಟೈಮ್ ಗೊತ್ತಿಲ್ಲ ನನಗೆ. ಸೊ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಇರಬೇಕು, ಇಲ್ಲ ಹತ್ತು ಗಂಟೆ ಅಷ್ಟರಲ್ಲಿ ಇದು ಟ್ರೈನ್ ಹತ್ತಿದ್ದಾರೆ. ಯಾವ ಕಡೆ ಅಂದರೆ ಅಯೋಧ್ಯೆ ಕಡೆ. ಸೊ ಇವತ್ತು ಡೇ ಫುಲ್ ಜರ್ನಿ ಮತ್ತು ನೈಟ್ ಫುಲ್ ಜರ್ನಿ. ಬೆಳಿಗ್ಗೆ ಅಲ್ಲಿಗೆ ಹೋಗ್ತಾವ್ರಂತೆ ಅಯೋಧ್ಯೆಗೆ. ಸೊ ಅಲ್ಲಿಗೆ ಹೋದ್ಮೇಲೆ ಸ್ವಲ್ಪ ವೀಡಿಯೋ ಕಾಲ್ ಮಾಡಿ ತೋರಿಸಿ ನನಗೆ, ಇಲ್ಲಿಂದಾನೇ ನೋಡ್ಕೊಬಿಡ್ತೀನಿ, ದೇವ್ರ ದರ್ಶನ ಮಾಡ್ಕೊತೀನಿ ಅಂತ ಹೇಳಿದೆ. ಅಂದರೆ ಒಳಗಡೆ ಫೋನ್ಸ್ ಅಲ್ ಅಲೋ ಐತೋ ಇಲ್ಲೋ ಗೊತ್ತಿಲ್ಲ, ಆದರೆ ಹೊರಗಡೆಯಿಂದ ಸ್ವಲ್ಪ ತೋರಿಸಿ ಅಂತಂದು ಹೇಳಿದ್ದೀನಿ. ಸರಿ ಅಂತ ಹೇಳಿದ್ದಾರೆ. ಸೊ ತುಂಬ ಮಿಸ್ ಮಾಡ್ಕೊಂಡೆ ನಮ್ಮ ಮನೆಯವ್ರನ್ನ. ಇದ್ದಿದ್ರೆ ಪಾಪ ಎರಡು ದಿನ ಮೂರು ದಿನ ಆಯಿತು. ಸೊ ಇದಿದ್ರೆ ಎಷ್ಟೊಂದು ಮಾತಾಡೋರು ನನ್ನ ಜೊತೆ, ಎಷ್ಟೊಂದು ತಮಾಷೆಗೆ ಈ ಥರ ಜಗಳ ಈ ಥರ ಎಲ್ಲ ಇರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ಅವ್ರು ಇಲ್ಲದೆ ಇದ್ದಾಗಲೇ ಅದರ ಬೆಲೆ ಗೊತ್ತಾಗೋದು ಅಂತಾರಲ್ಲ ಹಾಗೆ. ಸೊ ನಮ್ಮ ಮನೆಯವ್ರನ್ನ ತುಂಬ ಮಿಸ್ ಮಾಡ್ಕೊಂಡೆ, ಮೂರು ದಿನ ಆಯಿತು. ನಾನು ನನ್ನ ಮಕ್ಕಳು ನನ್ನ ಮಕ್ಕಳು ಕೇಳ್ತಾ ಇರ್ತಾರೆ ಡೈಲಿ, ವಿಡಿಯೋ ಕಾಲ್ ಮಾಡಿ ಡೈಲಿ ಮಾತಾಡ್ತಾ ಇದ್ದೀವಿ. ಸೊ ಆದ್ರೂ ಅವರು ಇರುವಷ್ಟು ಬರಲ್ವಲ್ಲ. ಟೆನ್ ಡೇಸ್ ಟ್ರಿಪ್ಪು, ಅದು ಒನ್ ಡೇ ಟೂ ಡೇ ಅಲ್ಲ, ಟೆನ್ ಡೇಸ್ ಅಂದರೆ ಸ್ವಲ್ಪ ಬೇಜಾರಾಗ್ತಾ ಇದೆ. ಸೊ ಆದಷ್ಟು ಬೇಗ ಎಲ್ಲ ನೋಡ್ಕೊಂಡು ಸೇಫಾಗಿ ಮನೆ ಬರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಅಷ್ಟೇ. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ. ಸೊ ನಮ್ಮ ಮನೆಯವರು ನೋಡ್ತಾರೆ ವೀಡಿಯೋ ಟ್ರೈನಲ್ಲಿ ಕುತ್ಕೊಂಡು. ಸೊ ಅವರು ಫುಲ್ ಖುಷಿ ಪಡ್ತಾರೆ ನನ್ನ ಮಾತೆಲ್ಲ ಕೇಳಿಬಿಟ್ಟು ಅಂತ ಅಂದ್ಕೊಂಡಿದ್ದೀನಿ. ಸೊ ಕಾಮೆಂಟ್ ಮಾಡಿದ್ರು ಮಾಡ್ಬೋದು ವಿಡಿಯೋ ಕೆಳಗೆ. ನೋಡೋಣ, ವೆಯ್ಟ್ ಮಾಡೋಣ, ವೀಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಮಾಡ್ತಾರೋ ಇಲ್ವಾ ಅಂತ ಹೇಳ್ಬಿಟ್ಟು. ಹಾಗೆ ನೀವು ಹೊಸಬ್ರೆಲ್ಲ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇರೋ ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡಿ ಅಂತ. ಒಂದು ಸ್ವಲ್ಪ ಆಮೇಲೆ ಮಾಡ್ತೀನಿ ನಾನು, ಡೈಲಿ ವೀಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ಇನ್ಸ್ಟಾದಲ್ಲಿ ನಾನು ವೀಡಿಯೋಸ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾ ಇದೆ ಡೈಲಿ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡೋದಕ್ಕೆ. ಯಾಕಂದರೆ ಅದು ಒನ್ ಮಿನಿಟ್ ವೀಡಿಯೋ, ಸ್ವಲ್ಪ ಅದರಲ್ಲೂ ನಾವು ಕ್ಲಿಪ್ ಕ್ಲಿಪ್ ಆ್ಯಡ್ ಮಾಡ್ತಾ ಮಾಡಬೇಕು, ಅದರಲ್ಲೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು.
ಇದು ಸ್ವಲ್ಪ ಲೆಂತಿ ವಿಡಿಯೋ ಆಗಿರೋದ್ರಿಂದ ಇದರಲ್ಲೂ ಸ್ವಲ್ಪ ಕಷ್ಟಪಡಬೇಕು, ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ. ನಾನು ಆದಷ್ಟು ಬೇಗ ವೀಡಿಯೋಸ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ ನಿಮಗೆ. ಈಗ ನೋಡಿ, ನಾನು ಸಹಸ್ರ ಕಲೆಕ್ಷನ್ ತಗೊಂಡಿದ್ನಲ್ಲ, ಆ ಸ್ಯಾರಿನೇ ವೇರ್ ಮಾಡಿರೋದು. ಜ್ಯುವೆಲರಿಗೆ ತುಂಬ ಚೆನ್ನಾಗಿ ಸೆಟ್ ಆಗೋದು ಈ ಸ್ಯಾರಿ ಮೇಲೆ, ಪ್ಲೈನ್ ಸ್ಯಾರಿ ಮೇಲೆ ಅದೊಂಥರ ವೈಟ್ ಪರ್ಲಲ್ಲಿ ಬಂದಿದೆ ನೆಕ್ ಪೀಸನ್ನು ಮತ್ತು ಇಯರಿಂಗ್ಸ್. ಸೊ ಇದಕ್ಕೆ ತುಂಬ ಚೆನ್ನಾಗಿ ಕಾಣೋದು, ಹಿಂಗೆ ಇಟ್ಕೊಂಡು ನೋಡಿದೆ, ಅದಕ್ಕೋಸ್ಕರ ಇದರಲ್ಲೇ ಒಂದು ವಿಡಿಯೋ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದು. ಸೊ ಅದಕ್ಕೋಸ್ಕರ ಹಿಂಗೆ ಕೂತಿದ್ದೀನಿ ನೋಡಿ ಸ್ಯಾರಿ ಹಾಕ್ಕೊಂಡು. ಈಗ ಸ್ವಲ್ಪ ಅಡುಗೆ ಎಲ್ಲ ಮಾಡಬೇಕು, ಮಳೆನೂ ಬರ್ತಾ ಇದೆ. ಸೊ ನಮ್ಮೂರಲ್ಲಂತೂ ಡೇ ಬೈ ಡೇ ಮಳೆ ಬರ್ತಾನೆ ಇದೆ, ಕಡಿಮೆ ಅಂತೂ ಆಗ್ತಾ ಇಲ್ಲ. ಸೊ ಬರಲಿ ಬರಲಿ ಚೆನ್ನಾಗಿ, ಎಷ್ಟು ದಿನ ಬರುತ್ತೋ ಅಷ್ಟು ದಿನ ಬರಲಿ. ಸೊ ಇನ್ನೊಂದು ಬೇರೆ ಕಡೆಗಳೆಲ್ಲ ಜಾಸ್ತಿ ಮಳೆ ಆಗಿ ಮನೆಗಳೆಲ್ಲ ಕೊಚ್ಕೊಂಡು ಹೋಗ್ತಾವೆ. ಸೊ ಅಷ್ಟೊಂದು ಬರೋದು ಬೇಡ ಅನಿಸುತ್ತೆ, ಆದ್ರೂ ನಮ್ಮ ಕೈಯಲ್ಲಿ ಏನೂ ಇಲ್ವಲ್ಲ, ಕಡಿಮೆ ಮಾಡೋದು ಜಾಸ್ತಿ ಮಾಡೋದು ಆ ಥರ. ಸೊ ಬರೋ ಅಷ್ಟು ದಿನ ಬರುತ್ತೆ, ಆಮೇಲೆ ನಿಂತೋಗ್ಬಿಡುತ್ತೆ ಆ ಥರ. ಸೊ ಈಗ ಸ್ವಲ್ಪ ನನ್ನ ಮಗ ಪೂರಿ ಮಾಡ್ಕೊಡು ಅಂತ ಕೇಳ್ತಾವನೆ, ಸ್ವಲ್ಪ ಪೂರಿನೋ ಇಲ್ಲ ರೈಸೋ ಏನಾದರೂ ಮಾಡಬೇಕು. ಮಾಡ್ಕೊಂಡು ತಿಂದು ಮತ್ತು ಸ್ವಲ್ಪ ವೀಡಿಯೋ ಎಡಿಟಿಂಗ್ ಇದೆ ಇನ್ಸ್ಟಾಗ್ರಾಮ್ದು, ಅದೆಲ್ಲನೂ ವೀಡಿಯೋ ಎಡಿಟಿಂಗ್ ಮಾಡ್ಕೊಂಡು ಮಲ್ಕೊಂತೀವಿ. ನೈಟ್ ಈ ಥರ ಇತ್ತು ಇವತ್ತಿನ ವ್ಲಾಗು. ಯಾವ ಥರ ಅನ್ನಿಸ್ತು ಅಂತಂದು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಪದೇ ಪದೇ ಕೇಳ್ಕೊತಾ ಇದ್ದೀನಿ, ನಿಮಗೆ ಬೇಜಾರು ಅನ್ನಿಸ್ಬೋದು, ಯಾವಾಗಲೂ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಅಂತ ಕೇಳ್ತಾರೆ ಅಂತ. ಸೊ ನಮ್ಮ ಕೆಲಸನೇ ಅದಲ್ವಾ. ಸೊ ನಾನು ವೀಡಿಯೋಸ್ಗೆ ಕಷ್ಟಪಡ್ತಾ ಇರೋದೇ ನಿಮ್ಮ ಸಬ್ಸ್ಕ್ರೈಬು ಮತ್ತು ಲೈಕ್ಗೋಸ್ಕರ. ಆದಷ್ಟು ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದೇ ಕೇಳ್ತೀನಿ. ಸೊ ಇನ್ನೇನು ಕೇಳೋಕ್ಕೆ ಸಾಧ್ಯ. ಸೊ ಅದರಿಂದ ನಿಮ್ಗೇನು ಲಾಸ್ ಆಗಲ್ಲ, ಇಲ್ಲ ಅಮೌಂಟ್ ಏನಾದರೂ ಕಟ್ಟಾಗುತ್ತೆ ಅಂತ ಅಂದ್ಕೋಬೋದು, ಆ ಥರ ಏನೂ ಆಗಲ್ಲ. ಸುಮ್ಮನೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಬೆಲ್ ಐಕನ್ ಪಕ್ಕದಲ್ಲಿ ಬೆಲ್ ಐಕನ್ ಇರ್ತಲ್ಲ, ಅದನ್ನು ಕ್ಲಿಕ್ ಮಾಡಿದ್ರೆ ಆಲ್ ಅಂತ ಆಪ್ಷನ್ ಬರುತ್ತೆ. ಅದನ್ನು ಕ್ಲಿಕ್ ಮಾಡಿದ್ರೆ ಏನಿಲ್ಲ. ಅದರಿಂದ ನಿಮ್ಗೇನು ಇದಂದರೆ, ನಾನು ಯಾವುದಾದ್ರೂ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತೆ ನಿಮ್ಮ ಮೊಬೈಲ್ಗೆ ಅಷ್ಟೇ. ಸೊ ಆಗ ನಾನು ಹೋಗ್ಬಿಟ್ಟು ನನ್ನ ಚಾನಲ್ನ ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಡೈರೆಕ್ಟಾಗಿ ವೀಡಿಯೋಸ್ ಬರ್ತವೆ ನಿಮ್ಮ ಮೊಬೈಲಲ್ಲಿ, ಯೂಟ್ಯೂಬಲ್ಲಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ಸಿಗೋಣ ನಾಳೆ ಮುಂದಿನ ವಿಡಿಯೋದಲ್ಲಿ. Thank you for watching. Bye ಎಲ್ರಿಗೂ.